ಬೆಳಕನ್ನೇ ಕಂಡಿಲ್ಲ ಅವರು, ಕುಡಿಯುವ ನೀರಿನ ವ್ಯವಸ್ಥೆಯೇ ಇಲ್ಲ. ಎರಡೂ ಸಮುದಾಯಗಳಿಗೆ ಒಂದು ಗಲಾಟೆ ಆದಂಥ ಸಂದರ್ಭದಲ್ಲಿ ಯಾಕೆ ಗಲಾಟೆ ಆಗುತ್ತೆ? ಚುನಾವಣೆಯ ಸಂದರ್ಭದಲ್ಲಿ ನೀವು ಮತ ಹಾಕಬೇಡಿ, 55 ಕುಟುಂಬಗಳು ಏನಿದೆ ಸೋಲಿಗ ಸಮುದಾಯ, ಬುಡಕಟ್ಟು ಅದು ಸಮುದಾಯಗಳು, ನೀವು ಮತ ಹಾಕಬೇಡಿ, ನೀವು ಮತ ಹಾಕಿದ್ರೆ ನಿಮ್ಮನಿಗೆ ನಾವು ಬಹಿಷ್ಕಾರ ಮಾಡ್ತೀವಿ. ಕರ್ನಾಟಕದಲ್ಲಿರ್ತಕ್ಕಂತಹ ಆ 50 ಬುಡಕಟ್ಟುಗಳಲ್ಲಿ ನನಗೀಗ ಏನು ಹೇಳಿದೆ, ಪ್ರದೇಶವಾರು ಕಂಡಂತಹ ಬುಡಕಟ್ಟುಗಳಲ್ಲಿ ಸೋಲಿಗರು, ಜೇನುಕುರುಬರು, ಕಾಡುಕುರುಬರು, ಎರವರು, ಪಣಿಯರು, ಹಸಲರು, ಸಿದ್ದಿ, ಕುಡಿಯ, ಮಲೆಕುಡಿಯ, ಡೋಂಗ್ರಿ, ಗರಾಸಿಯ, ಹಕ್ಕಿಪಿಕ್ಕಿ, ಹೀಗೆ ಹಲವಾರು ಬುಡಕಟ್ಟುಗಳನ್ನು ನಾವು ಪ್ರಸ್ತುತ ದಿನಗಳಲ್ಲಿ ನಾವು ನೋಡ್ತೇವೆ. ಇಂತಹ ಬುಡಕಟ್ಟುಗಳು ವಾಸ ಮಾಡ್ತಕ್ಕಂಥ ಸ್ಥಳಗಳು, ಅವರ ಜೀವನ, ಅವರ ತಲ್ಲಣಗಳನ್ನು ನಾವು ನೋಡಿದಾಗ ನಮಗೆ ಈಗೂ ಇದಾರ ಈ ಪ್ರದೇಶದಲ್ಲಿ ವಾಸ ಮಾಡ್ತಕ್ಕಂಥ ಬುಡಕಟ್ಟುಗಳು ಅಂತಕ್ಕಂಥದ್ದನ್ನು ನಾವು ಗಮನಿಸಬೇಕಾಗುತ್ತೆ. ಮಾನವ ಸಮುದಾಯದ ಹಿಂದಿನ ಅತ್ಯದ್ಭುತವಾದಂಥ ಸಾಧನೆಗಳ ಹಿಂದೆ ಆದಿವಾಸಿ ಬುಡಕಟ್ಟು ಸಮುದಾಯದ ಚಾರಿತ್ರಿಕ ಪಾತ್ರವಿದೆ. ಇಂದು ಮಾನವನ ವಿಕಾಸ ಪ್ರಕ್ರಿಯೆಗಳ ನೂರಾರು ಗುಣಲಕ್ಷಣಗಳನ್ನು ಆದಿವಾಸಿ ಬುಡಕಟ್ಟು ಸಮುದಾಯದ ಜೀವನ ಶೈಲಿ, ಆಚಾರ ವಿಚಾರ, ಆಹಾರ, ಸಾಂಸ್ಕೃತಿಕ ಚಹರೆಗಳನ್ನು ನಾವು ಇಲ್ಲಿ ಗುರುತಿಸಬಹುದಾಗಿದೆ. ಜಲ್, ಜಮೀನ್, ಜಂಗಲ್, ಹರಿಯುವ ನೀರು, ಭೂಮಿ, ಅರಣ್ಯ ಇವುಗಳು ಆದಿವಾಸಿ ಸಮುದಾಯಗಳ ಅಸ್ಮಿತೆಗಳನ್ನು ನಾವು ಗಳಾಗಿ ಗುರುತಿಸುತ್ತೇವೆ. ಇವುಗಳ ಜೊತೆಗೆ ಅವಿನಾಭಾವ ಸಂಬಂಧದ ಕೊಂಡಿಗಳನ್ನು ನಾವು ಇಲ್ಲಿ ಕಾಣುತ್ತೇವೆ. ಹೊರತುಪಡಿಸಿ ಆದಿವಾಸಿ ಸಮುದಾಯಗಳನ್ನು ನಾವು ಕಲ್ಪಿಸಲು, ಗುರುತಿಸಲು ಸಾಧ್ಯವೇ ಇಲ್ಲ. ಆದರೆ ಭಾರತದ ವಸಾಹತುಶಾಹಿ ಕಾಲಘಟ್ಟಗಳಲ್ಲಿ ಮತ್ತು ಸ್ವಾತಂತ್ರ್ಯೋತ್ತರ ಭಾರತದಲ್ಲಿ ಮೂಲ ಆದಿವಾಸಿ ಸಮುದಾಯವನ್ನು ವ್ಯವಸ್ಥಿತವಾಗಿ ಅವರ ಅಸ್ಮಿತೆಯಿಂದ ಬೇರ್ಪಡಿಸಿ ನೆಲ, ಜಲ, ಜಮೀನುಗಳಿಂದ ವಂಚಿತರನ್ನಾಗಿಸಿ ಅವರ ಬದುಕಲ್ಲೇ ತಲ್ಲಣಗೊಳಿಸುವುದನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಬಿರ್ಸಾ ಮುಂಡರವರನ್ನು ನಾವಿಲ್ಲಿ ನೆಲೆಸಲೇಬೇಕು. ಭಾರತದ ಉದ್ದಗಲಕ್ಕೂ ದಾರುಣ ಹೃದಯ ವಿದ್ರಾವಕ ತಲ್ಲಣ ಚಿತ್ರಣಗಳನ್ನು ನಾವು ಇಲ್ಲಿ ಕಾಣಬಹುದಾಗಿದೆ. ಇದಕ್ಕೆ ಉಜ್ವಲ ಒಂದು ಉದಾಹರಣೆಯಾಗಿ ನಾವು ಇಲ್ಲಿ ಕರ್ನಾಟಕದಲ್ಲಿಯೂ ಕಾಣುವಂತಹ ಪರಿಸ್ಥಿತಿಗಳನ್ನು ನಾವು ಇಲ್ಲಿ ನೋಡಬಹುದಾಗಿದೆ.
ಕರ್ನಾಟಕದಲ್ಲಿ ಏನು 50 ಬುಡಕಟ್ಟುಗಳಿದೆ, ಅದರಲ್ಲಿ 1950ರಿಂದ 2011ರವರೆಗೆ ಪರಿಶಿಷ್ಟ ಪಂಗಡ ಪಟ್ಟಿಯಲ್ಲಿ ಅನುಚ್ಛೇದ 342(1) ಹಾಗೂ 2ರ ಪ್ರಕಾರ ಸೇರಿರುವ ಬುಡಕಟ್ಟುಗಳ ಸಂಖ್ಯೆ 705. ಭಾರತ 30 ರಾಜ್ಯ ಕೇಂದ್ರಾಡಳಿತ ಪ್ರದೇಶಗಳಲ್ಲಿಯೂ ಬುಡಕಟ್ಟುಗಳ ಜನಸಂಖ್ಯೆ 2011ರ ಪ್ರಕಾರ ಶೇಕಡ 8.6ರಷ್ಟನ್ನು ನಾವಿಲ್ಲಿ ಗುರುತಿಸಬಹುದಾಗಿದೆ. ಇವುಗಳಲ್ಲಿ 75 ಬುಡಕಟ್ಟುಗಳನ್ನು ಆದಿಮ ಬುಡಕಟ್ಟುಗಳಂತ ನಾವಿಲ್ಲಿ PVTG, particularly vulnerable tribal ಅಂತ ನಾವು ಕರಿತೀವಿ. ಅದೇ ರೀತಿ ಕರ್ನಾಟಕದಲ್ಲಿ ಈ 50 ಬುಡಕಟ್ಟುಗಳನ್ನು ನಾವು ಭಾರತದಲ್ಲಿ ಗುರುತಿಸಿದ್ದೀವಿ. ಕರ್ನಾಟಕದಲ್ಲಿರ್ತಕ್ಕಂಥ 2 ಬುಡಕಟ್ಟುಗಳನ್ನು ನಾವು PVTG ಆದಿಮ ಬುಡಕಟ್ಟುಗಳನ್ನು ಅಂತ ನಾವು ಕರಿತೀವಿ. ಕೊರಗ ಮತ್ತು ಜೇನುಕುರುಬ. ಕೊರಗ ಮತ್ತು ಜೇನುಕುರುಬ ಸಮುದಾಯಗಳು ಮೈಸೂರು ಜಿಲ್ಲೆಯಲ್ಲಿರ್ತಕ್ಕಂಥ ಮೈಸೂರು, ಚಾಮರಾಜನಗರ ಮತ್ತು ಕೊಡಗು ಜಿಲ್ಲೆಯಲ್ಲಿ ಈ ಜೇನುಕುರುಬ ಸಮುದಾಯವನ್ನು ನಾವು ಕಂಡರೆ, ಕರಾವಳಿ ಪ್ರದೇಶಗಳಿರ್ತಕ್ಕಂತಹ ಅಸ್ಪೃಶ್ಯ ಒಂದು ಆಚರಣೆಯಲ್ಲಿ ತೊಡಗಿಸಿಕೊಂಡಂಥ ಸಮುದಾಯವನ್ನು ನಾವು ಕೊರಗ ಸಮುದಾಯ ಅಂತ ಕರಿತೀವಿ. ಆ ಕೊರಗ ಒಂದು ಸಮುದಾಯವಾದ ಒಂದು ಪರಿಸ್ಥಿತಿಯನ್ನು ನಾನು ಒಂದು ಸೂಕ್ಷ್ಮ ಎಳೆಯನ್ನು ನಾನಿಲ್ಲಿ ಹೇಳಲಿಕ್ಕೆ ಹೋಗ್ತಾ ಇದ್ದೀನಿ. ಕೊರಗ ಸಮುದಾಯ ನಿಮಗೆ ಗೊತ್ತು, ಅವರ ಜನಸಂಖ್ಯೆ ಇತ್ತೀಚೆಗೆ ಕಡಿಮೆ ಆಗ್ತಾ ಬರ್ತಾ ಇದೆ. ಯಾಕೆ ಕಡಿಮೆ ಆಗ್ತಾ ಇದೆ? ಅವರ ತಲ್ಲಣಗಳೇನು? ಅವರ ಆಚರಣೆಗಳೇನು? ನಿಮಗೆ ಗೊತ್ತಿರೋ ಹಾಗೆ ಹಜಲು ಪದ್ಧತಿ ಪ್ರಸ್ತುತದಲ್ಲಿಯೂ ಅವರು ತಮ್ಮ ಬದುಕನ್ನು ಕಟ್ಕೊಳ್ಳಲಿಕ್ಕೆ, ತಮ್ಮ ಕುಲ ಕಸುಬನ್ನು ಕಟ್ಕೊಳ್ಳಿಕ್ಕೆ ಅನೇಕ ರೀತಿಯ ಸಮಸ್ಯೆಗಳನ್ನು ಎದುರಿಸ್ತಕ್ಕಂಥದ್ದನ್ನು ನಾವು ಇಲ್ಲಿ ಕಾಣ್ತಾ ಬರ್ತೇವೆ. ಆ ಒಂದು ಅಜಲು ಪದ್ಧತಿಯ ಒಂದು ಆಚರಣೆಯಿಂದ ಅವರ ಜನಸಂಖ್ಯೆ ಕಡಿಮೆ ಆಗ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ನಾವು ಇಲ್ಲಿ ನೋಡ್ತಾ ಬರ್ತಾ ಇದ್ದೀವಿ. ದಕ್ಷಿಣ ಕನ್ನಡದಲ್ಲಿ 16,000 ಇದ್ದಂತಹ ಜನಸಂಖ್ಯೆ ಇಂದು 12,000ದ ಆಸುಪಾಸಿಗೆ ಬರ್ತಕ್ಕಂಥ ವ್ಯವಸ್ಥೆ ಕಂಡು ಬರ್ತಾ ಇದೆ. ಅದೇ ರೀತಿ ಕೊರಗ ಸಮುದಾಯದ ಒಂದು ವ್ಯವಸ್ಥೆಯ ಒಳಗಡೆ ಈ ಒಂದು ಜನಸಂಖ್ಯೆ ಕಡಿಮೆ ಆಗಲಿಕ್ಕೆ ಏನೇನು ಕಾರಣಗಳಿರ್ಬೋದು, ಯಾಕೆ ಈ ಒಂದು ತಲ್ಲಣ ಅವರಿಗೆ, ಈ ಒಂದು ಸಮಸ್ಯೆಗಳಿಗೆ ಅವರಿಗೆ ಯಾವ ರೀತಿಯಾಗುವಂಥ ವ್ಯವಸ್ಥೆಗಳನ್ನು ನಾವು ರೂಪಿಸಬಹುದು ಅಂತಕ್ಕಂಥ ವ್ಯವಸ್ಥೆ, ಹಲವಾರು ಯೋಜನೆಗಳು, ಹಲವಾರು ಕಾರ್ಯಕ್ರಮಗಳು ಅವರಿಗೆ ಯಾಕೆ ಮುಟ್ತಾ ಇಲ್ಲ? ನಾನು ಇಲ್ಲಿ ಒಂದು ಉದಾಹರಣೆಗಳನ್ನು ನಿಮ್ಗೆ ಇಲ್ಲಿ ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ. TRI, tribal research institute, ಕರ್ನಾಟಕದಲ್ಲಿಯೇ ಮೊಟ್ಟ ಮೊದಲಿಗೆ ನಮಗಾಗಿ, ಆದಿವಾಸಿಗಳಿಗಾಗಿಯೇ ಅಧ್ಯಯನ ಕೇಂದ್ರವಾಗಿ ಬಂದಂತಹ ಒಂದು ಇನ್ಸ್ಟಿಟ್ಯೂಟ್ ಇದೆ. ಈ ಥರದ ವ್ಯವಸ್ಥೆಗಳನ್ನು, ಆದಿವಾಸಿಗಳಿಗೆ ಸಂಬಂಧಪಟ್ಟಂತಹ ವ್ಯವಸ್ಥೆಗಳನ್ನು ಏನೇನು ಆಗ್ತಾ ಇದೆ, ಅವರ ಬದುಕು, ಅವರ ವ್ಯವಸ್ಥೆ, ಅವರ ತಲ್ಲಣಗಳನ್ನು ಯಾಕೆ ಅಧ್ಯಯನ ಮಾಡಿ ಅದನ್ನು ವರದಿಯ ರೂಪದಲ್ಲಿ ಅವರ ಸಮಸ್ಯೆಗಳನ್ನು ಆಲಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ನಾವು ಇಲ್ಲಿ ನಿಮ್ಮ ಮುಂದೆ ಇಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅವರು ಈ ಥರ ಒಂದು ಆ ಕೊರಗ ಸಮುದಾಯ ಇರುವಂಥದ್ದೇ ತುಂಬ ಕಡಿಮೆ. ಆ ಒಂದು ವ್ಯವಸ್ಥೆ ಒಳಗಡೆ ಅವರ ಜನಸಂಖ್ಯೆ ಕಡಿಮೆ ಆಗ್ತಾ ಬಂದರೆ ನಾವು ಅವರನ್ನು ಮ್ಯೂಸಿಯಮ್ಮಲ್ಲಿ ನೋಡ್ತಕ್ಕಂಥ ವ್ಯವಸ್ಥೆ ಮುಂದೊಂದು ದಿನ ಬರ್ಬೋದು. ಅವರ ಶಿಕ್ಷಣ, ಆರೋಗ್ಯ, ಆರ್ಥಿಕ ವ್ಯವಸ್ಥೆ, ಸಬಲೀಕರಣ ಇವುಗಳು ಎಲ್ಲವೂ ಅವರ ಒಂದು ದುಗೂಢದ ವ್ಯವಸ್ಥೆಯಲ್ಲಿ ನಮಗೆ ಮುಂದೆ ಏನಾಗ್ಬೋದು, ಈ ಥರದ ವ್ಯವಸ್ಥೆಗಳಲ್ಲೇ ಬದುಕುವಂಥ ಪರಿಸ್ಥಿತಿಗಳನ್ನು ನಾವು ಇಲ್ಲಿ ಕಂಡುಕೊಳ್ತಾ ಹೋಗ್ತಾ ಇದ್ದೇವೆ, ಕಂಡುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇನ್ನೊಂದು ಉದಾಹರಣೆಯನ್ನು ನಾನಿಲ್ಲಿ ಹೇಳಲಿಕ್ಕೆ ಬರ್ತಾ ಇದ್ದೀನಿ. ಮಲೆ ಮಹದೇಶ್ವರನ ಬೆಟ್ಟದಲ್ಲಿ ಇರ್ತಕ್ಕಂಥ ಒಂದು ಹಾಲಂಬಾಡಿ ಒಂದು ಗ್ರಾಮ ಇದೆ. ಅದರಲ್ಲಿ ಎರಡೂ ಸಮುದಾಯಗಳ ಟ್ರೈಬಲ್ ಮತ್ತು ನಾನ್ ಟ್ರೈಬಲ್ ಎರಡೂ ಸಮುದಾಯಗಳಿಗೆ ಒಂದು ಗಲಾಟೆ ಆಗುತ್ತೆ. ಗಲಾಟೆ ಆದಾಗ ಅವ್ರು ಏನು ಮಾಡ್ತಾರೆ, 56 ಕುಟುಂಬಗಳು, ಸೋಲಿಗ ಸಮುದಾಯದ ಕುಟುಂಬಗಳು ಅಲ್ಲಿ ಕಂಡು ಬರ್ತಾರೆ. ಪ್ರಸ್ತುತ ದಿನಗಳಲ್ಲಿಯೂ ಸಹ ಅವರಿಗೆ ಮೂಲಭೂತ ಸೌಲಭ್ಯಗಳೇ ಇಲ್ಲ, ಬೆಳಕನ್ನೇ ಕಂಡಿಲ್ಲ ಅವರು, ಕುಡಿಯುವ ನೀರಿನ ವ್ಯವಸ್ಥೆಯೇ ಇಲ್ಲ. ಎರಡೂ ಸಮುದಾಯಗಳಿಗೆ ಒಂದು ಗಲಾಟೆ ಆದಂಥ ಸಂದರ್ಭದಲ್ಲಿ ಯಾಕೆ ಗಲಾಟೆ ಆಗುತ್ತೆ? ಚುನಾವಣೆಯ ಸಂದರ್ಭದಲ್ಲಿ ನೀವು ಮತ ಹಾಕಬೇಡಿ, 55 ಕುಟುಂಬಗಳು ಏನಿದೆ ಸೋಲಿಗ ಸಮುದಾಯ, ಬುಡಕಟ್ಟು ಅದು ಸಮುದಾಯಗಳು, ನೀವು ಮತ ಹಾಕಬೇಡಿ, ನೀವು ಮತ ಹಾಕಿದ್ರೆ ನಿಮ್ಮನಿಗೆ ನಾವು ಬಹಿಷ್ಕಾರ ಮಾಡ್ತೀವಿ, ಮತ ಹಾಕೂಡ್ದು ನೀವು ಅಂತ ಅವರಿಗೆ ಬೆದರಿಕೆ ಹಾಕ್ತಾರೆ. ಆದರೆ ಆ ಸೋಲಿಗ ಸಮುದಾಯದವರು ಇರೋದೇ ಕಾಡಲ್ಲಿ, ಬೆಳಕಿಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಎಲ್ಲೋ ಹಳ್ಳ ಕೊಳ್ಳ ಗುಂಡಿಗಳು ನೀರುಗಳನ್ನ ಕುಡಿಬೇಕು. ಆದರೆ ಒಂದು ವ್ಯವಸ್ಥೆ ಅವರಿಗಿದೆ, ಊಟದ ವ್ಯವಸ್ಥೆ ಮಾತ್ರ ಇದೆ ಇವಾಗ. ಅದು ಏನಿದೆ, ನ್ಯೂಟ್ರಿಷನ್ ಫುಡ್ ಕೊಡ್ತಾ ಇದ್ದಾರೆ ಸರ್ಕಾರ ಇವಾಗ, ಅವರಿಗೆ ಕೊಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ ನ್ಯೂಟ್ರಿಷನ್ ಫುಡ್, ಪೌಷ್ಟಿಕ ಆಹಾರ ಸರ್ಕಾರದ ವತಿಯಿಂದ. ಅವ್ರಿಗೇನಾಗಿದೆ, ಆಹಾರ ಒಂದು ಸಿಗ್ತಾ ಇದೆ ಅಲ್ಲ ಇವಾಗ ನಮಗೆ ಆಹಾರ ಒಂದು ಸಿಗ್ತಾ ಇದೆ, ಓಟ್ ಹಾಕಿಲ್ಲ ಅಂದರೆ ಅದು ನಿಂತೋಗುತ್ತೆ. ಅದು ಒಂದು ತಲ್ಲಣ ಅವರಿಗೆ, ಅದು ಒಂದು ಗಾಬರಿ. ಅವ್ರ ಮನಸ್ಸಲ್ಲಿ ಎಷ್ಟು ದುಗುಡ ಇದೆ, ದುಮ್ಮಾನ ಇದೆ. ಈಗ ನಮಗೇನೋ ಒಂದು ಸಿಗ್ತಾ ಇದೆ, ನಿಮಗೆಲ್ಲ ಇದೆ, ಪರವಾಗಿಲ್ಲ, ನೀವು ಓಟ್ ಬಹಿಷ್ಕಾರ ಮಾಡಿದ್ರೆ ನೀವು ಶಕ್ತಿ ಇದೆ, ಏನಾದರೂ ಮಾಡಿ ಅದನ್ನು ಜಯಿಸ್ಕೋಬೋದು. ಆದರೆ ನಮಗೆ ಏನೂ ಇಲ್ಲ, ಹೇಗೋ ಕಷ್ಟಪಡ್ತಾ ಇದ್ದೀವಿ. ಸರ್ಕಾರ ಏನು ಇವಾಗ ನ್ಯೂಟ್ರಿಷನ್ ಫುಡ್ ಕೊಡ್ತಾಯಿದ್ರೆ ತುಂಬ ಸಂತೋಷ, ಊಟ ಸಿಕ್ತಲ್ಲ. ಯಾಕಂದರೆ ಆದಿವಾಸಿಗಳಿಗೆ ಮೂರು ಹೊತ್ತು ಊಟ, ಒಂದೊತ್ತು ಊಟ ಸಿಕ್ಕೋದೇ ತುಂಬ ಕಷ್ಟ. ನಾನು ಊಟಕ್ಕೋಸ್ಕರನೇ ಶಾಲೆ ಬಂದು ಶಾಲೆ ಕಲ್ತ್ಕೊಂಡು ಇಲ್ಲಿ ನಿಂತಿರೋಳು ಇವತ್ತು. ಊಟ ಇಲ್ಲ ಅಂದರೆ ಶಾಲೆಗೆ ಹೋಗ್ತಾ ಇರಲಿಲ್ಲ.
ಯಾಕಂದರೆ ನಾನು ಓದುವಾಗ ಅಪ್ಪ ಅಮ್ಮ ಎಲ್ಲ ಕಾಡಿಗೆ ಹೊರ್ಟೋಗ್ಬಿಡ್ತಾಯಿದ್ರು, ನಂಗೆ ಊಟನೇ ಇರ್ತಿರ್ಲಿಲ್ಲ. ಏನು ಮಾಡೋದು, ಅವ್ರು ಬರೋ ತನಕ ನಾರೆ ಗೆಣಸು, ನೂರೆ ಗೆಣಸು, ಬೆಲಾರೆ ಗೆಣಸು, ಅದು ಹೆಜ್ಜೇನು, ತುಡುಬೆ ಜೇನು, ಬಿದಿರು ಕಡಲೆ ಅದೆಲ್ಲ ತೊಗೊಂಡು ಬರೋರು ಕಾಡಿಂದ. ಸೊಪ್ಪು, ನೂರೊಂಥರ ಸೊಪ್ಪುಗಳು, ಕಾಡಿನ ಹಣ್ಣುಗಳು ಎಷ್ಟು ಚಂದ ಎಲ್ಲ ಕಾಡಿನಿಂದ ತೊಗೊಂಬಂದು ಕೊಡ್ತಾಯಿದ್ರು. ಬರೋ ತನಕ ನಾನು ಕಾಯ್ತಾ ಇದ್ದೆ, ಅಪ್ಪ ಅಮ್ಮ ಬರೋ ತನಕ. ಸೊ ನಂಗೆ ಊಟನೇ ಇರ್ತಿರ್ಲಿಲ್ಲ, ಏನು ಮಾಡೋದು, ಚಿಕ್ಕವಳಿರುವಾಗ ಕರ್ಕೊಂಡು ಹೋಗೋರು, ಸ್ವಲ್ಪ ದೊಡ್ಡವಳಾದ್ಮೇಲೆ ಬಿಟ್ಟು ಹೋಗ್ತಾಯಿದ್ರು. ಸೊ ಊಟ ಬೇಕಲ್ಲ, ಆಗ ಗಂಜಿ ಕೇಂದ್ರ ಮಾಡಿದ್ರು ನಮಗೆ. ಆ ಗಂಜಿ ಕೇಂದ್ರ 1965-60ರ ನಂತರದಲ್ಲಿ ಆ ಸಮಯದಲ್ಲಿ ಮಹಾತ್ಮ ಗಾಂಧೀಜಿಯವರ ನೆನಪಿಗೋಸ್ಕರ ಗಂಜಿ ಕೇಂದ್ರ ಮಾಡಿ ಆದಿವಾಸಿಗಳ ಮಕ್ಕಳು ಎಲ್ಲೆಲ್ಲಿ ಕಾಡಿಗೆ ಹೊಟ್ಟೋಗ್ತಾರಪ್ಪ, ಅವ್ರ ಜೊತೆಗೇನೆ ಅವ್ರನ್ನೆಲ್ಲ ಒಂದು ಕಡೆ ಹಿಡಿದು ಕೂರಿಸ್ಬೇಕು, ಕೂರ್ಸೋಕ್ಕೋಸ್ಕರನೇ ಒಂದು ಗಂಜಿ ಮಾಡಿ ಅಲ್ಲಿ ಕೂತ್ಕೊಳ್ಳಿ ಅವರಂತ. ಆ ಗಂಜಿ ಕುಡಿಬೇಕಲ್ಲ ಅಂತಾನೆ ನಾನು ಕಷ್ಟಪಟ್ಟು ಗಂಜಿ ಯಾರು ಸಿಗುತ್ತಲ್ಲ ನಾನು ಹೋಗಿ ಕೂತ್ಕೋತೀನಿ ಅಂತ ನಾನು ಹೋಗಿ ಫಸ್ಟ್ ಫಸ್ಟ್ ಕೂತ್ಕೋತಿದ್ದೆ. ಅದು ಗುಡಿಸಲಿರ್ತಕ್ಕಂಥ ಒಂದು ಆ ಗುಡಿಸಲು ಆಶ್ರಮ ಶಾಲೆ, ನಾನು ಓದುವಾಗ ಗುಡಿಸಲಿತ್ತು. ಆ ಆಶ್ರಮ ಶಾಲೆಯಲ್ಲಿ ಹೋಗಿ ನಾನು ಕೂತ್ಕೋತಿದ್ದೆ. ಗಂಜಿ ಕೊಡೋದು ನಂಗೆ ತುಂಬ ಇಷ್ಟ, ಪ್ರತಿದಿನ ತಪ್ಪದೆ ಹೋಗ್ತಾಯಿದ್ದೆ. ಹಾಗಾಗಿ ಮೊದಲು ನಮಗೆ ಊಟ ಬೇಕು, ಊಟಕ್ಕಾಗಿ ನಾವು ಪ್ರೆಸೆಂಟ್ ಊಟಕ್ಕಾಗಿ ನಾವು ಕಷ್ಟಪಡ್ತಾ ಇದ್ದೀವಿ. ನಮ್ಮ ಭಾವನೆ, ನಮ್ಮ ಉದ್ವೇಗ, ನಮ್ಮ ತೊಳಲಾಟ, ನಮ್ಮ ತಲ್ಲಣ ಇವತ್ತು ಊಟಕ್ಕಾಗಿಯೇ ಇದೆ ಅಂದರೆ ಇದು ಯಾರಾದರೂ ನಂಬ್ತೀರಾ ನೀವು? ಸೊ ಹಾಗಾಗಿ 2023-24ರ ಎಲೆಕ್ಷನ್ನಲ್ಲಿ ಊಟ ಸಿಗ್ತಾ ಇದೆ, ಊಟ ಇಲ್ಲ, ಇದು ನಾವು ಎಲೆಕ್ಷನ್ ಓಟಕ್ಕೆ ಹಾಕಿಲ್ಲ ಅಂದರೆ ನಮ್ಗೆ ಫುಡ್ ಮಿಸ್ ಆಗುತ್ತೆ, ನಾವು ಓಟ ಹಾಕಿ ಹಾಕ್ತೀವಿ ಅಂತ ಆ ನಾಡ ಅವರ ವಿರುದ್ಧ ಬಂದು ಕದ್ದು ಕದ್ದು ಎಲ್ಲ ಬಂದು ಓಟ ಹಾಕೋದಕ್ಕೆ ಚೆನ್ನಾಗಿ ಹಿಡಿದು ಹೊಡಿತಾರೆ. ಅದು ಪೇಪರಲ್ಲೆಲ್ಲ ಬರುತ್ತೆ, ಇಶ್ಯೂ ಆಗುತ್ತೆ. ಹೆಣ್ಮಕ್ಕಳನ್ನೆಲ್ಲ ಎಳೆದಾಡ್ತಾರೆ, ಅವ್ರಿಗೆ ತುಂಬ ಅಪಮಾನ ಅವಮಾನಗಳೆಲ್ಲ ಆಗುತ್ತೆ. ಆದರೂ ಸಹ ಅವರು ಇಷ್ಟೆಲ್ಲ ಮಾಡಿಕೊಂಡ್ರು ಸಹ ಸರ್ಕಾರ ಅವರನ್ನು ಗುರುತಿಸ್ಬೇಕಲ್ಲ, ಅವ್ರಿಗೆ ಹೋಗಿ ಅವರು ಸಾಂತ್ವನ ಹೇಳಬೇಕಲ್ವ, ಅವರ ಕಷ್ಟ ಸುಖಗಳು, ಅವ್ರ ತಲ್ಲಣಗಳು ಏನು ಅಂತ ಕೇಳಬೇಕಲ್ವ. 2023-24 ಎಲೆಕ್ಷನ್ ಆಯಿತು, ಎಲ್ಲ ಗೆದ್ದರು, ತಮ್ಮ ತಮ್ಮ ಕೆಲಸಗಳನ್ನು ಮಾಡ್ತಾಯಿದ್ದಾರೆ. ಆದರೆ ಪ್ರತಿದಿನ ಮಹಾದೇವಯ್ಯ ಅಂತ ಒಬ್ಬರು, ನಾವು ಅಲ್ಲಿ ಹೋಗಿದ್ವಿ, ಅಲ್ಲಿ ಹೋಗಿ ಕೇಳಿದ್ವಿ, DC ಅವರೇ ಹೋಗಿ ಭೇಟಿ ಮಾಡಿದ್ರು. ಅದ ನಂತರದಲ್ಲಿ ಅಧಿಕಾರಿ ವೃಂದಗಳೆಲ್ಲ ಹೋಗಿ ಆ ಆಲಂಬಾಡಿ ಗ್ರಾಮಕ್ಕೆಲ್ಲ ಭೇಟಿ ಮಾಡಿ ಎಲ್ಲ ಮಾಡಿ ನಿಮಗೆ ನಾವು ಸ್ಥಳಾಂತರ ಮಾಡ್ತೀವಿ, ಪುನರ್ವಸತಿ ಮಾಡಿಕೊಡ್ತೀವಿ, ಮತ್ತು ನಿಮ್ಮನ್ನು ಬೇರೆ ಎಲ್ಲ ಮೂಲಭೂತ ಸೌಲಭ್ಯಗಳೆಲ್ಲ ಕೊಡ್ತೀವಿ ಅಂತ ಆಶ್ವಾಸನೆ ಎಲ್ಲ ಕೊಟ್ಟರು. ಆದರೆ ಅಲ್ಲಿರ್ತಕ್ಕಂಥ ಒಂದು 5-6 ಜನ ಯುವಕರು ಮತ್ತು ವಯಸ್ಸಾದವರು ಇವತ್ತು ನನಗೆ ಫೋನ್ ಮಾಡ್ತಾರೆ, ಮಹಾದೇವಯ್ಯ ಅಂತ. ಸ್ವಾಮಿ, ಅವ್ರಿಗೆ ಮೇಡಮ್ ಅನ್ನೋದು ಹೇಳಕ್ಕೆ ಬರಲ್ಲ, ಮೇಷ್ಟ್ರು ಅಂತ ಹೇಳಕ್ಕೆ ಬರಲ್ಲ, ಹಾಂ ಏನು ಅವ್ರು ಬರೋದು ಸ್ವಾಮಿ ಅಂತಲೇ ಪಾಪ. ಯಾಕಂದರೆ ಆ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದಾರೆ. ಅದು ಒಂದು ಕುಗ್ರಾಮ, ಸ್ವಾಮಿ ನೀವು ಒಂದ್ಸತಿ ಬಂದು ಇಲ್ಲಿ ನೋಡಿಬಿಡಿ ನಮ್ಮ ಪರಿಸ್ಥಿತಿಯನ್ನು, ನಮಗೆ ತುಂಬ ಭಯ ಆಗ್ತಾಯಿದೆ, ನಮ್ಮ ಮಹಿಳೆಯರು ಹೊರಗಡೆ ಹೋಗೋಕ್ಕಾಗ್ತಾಯಿಲ್ಲ, ಅವರನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾರೆ, ಮತ್ತು ನಿಮ್ಮ ಮಹಿಳೆಯರು ನಿಮ್ಮ ಹುಡುಗಿಯರನ್ನ ಬಿಡಲ್ಲ ಅಂತ ಬೆದರಿಕೆ ಹಾಕ್ತಾಯಿದ್ದಾರೆ, ಇವತ್ತೂರ್ಗು ಬೆದರಿಕೆ ಹಾಕ್ತಾಯಿದ್ದಾರೆ. ಯಾರು ನಮ್ಮ ಕಷ್ಟ ಬಂದು ನೋಡಿದ್ರು ಹೊಟ್ಟೋದ್ರು, ಆದರೆ ನಾವು ತುಂಬ ಭಯದ ವಾತಾವರಣದಲ್ಲಿ ಬದುಕ್ತಾ ಇದ್ದೀವಿ, ನಮ್ಗೆ ತುಂಬ ತಲ್ಲಣ ಆಗ್ತಾಯಿದೆ ಪ್ರತಿದಿನ. ನಿನ್ನೆ ಸಹ ಫೋನ್ ಮಾಡಿ ಒಂದು ವಾರದಿಂದ ಫೋನ್ ಮಾಡ್ತಾಯಿದ್ದಾರೆ, ನಮ್ಗೆ ತುಂಬ ಕಷ್ಟ ಆಗ್ತಿದೆ. ನಾವು ಹೇಗೆ ನಮಗೆ ಬೇಗ ಸ್ವಲ್ಪ ಪರಿಹಾರಗಳನ್ನು, ನಮಗೆ ಪುನರ್ವಸತಿಯನ್ನು ಕೊಡಿಸ್ಲಿಕ್ಕೆ ನೀವು ಸ್ವಲ್ಪ ಪ್ರಯತ್ನ ಮಾಡಿ. ಅವ್ರು ಎಷ್ಟು ಬೇಡ್ಕೋತಾ ಇದ್ದಾರೆ. ಹಾಗಾದರೆ ಇದು ಬಿಡುಗಡೆ ಯಾವಾಗ? ಇವರ ತಲ್ಲಣಗಳನ್ನು ಪ್ರಸ್ತುತದಲ್ಲಿ ಕೇಳೋರು ಯಾರು? ಈ ಥರ ಸಮಸ್ಯೆಗಳು ತುಂಬ ಇದೆ. ಆಮೇಲೆ ಅವ್ರು ಹೇಳ್ತಾರೆ, ಹೆಣ್ಮಕ್ಳು ನಾನು ಹೋಗಿ ಭೇಟಿ ಮಾಡುವಾಗ, ಅಕ್ಕ ನೀನು ಬಂದಿದೀಯಾ, ನಮ್ಗೆ ತುಂಬ ಖುಷಿ ಆಯಿತು, ಯಾಕಂದರೆ ನಮ್ಮ ಸಮುದಾಯದಲ್ಲಿ ಓದಿ ಇಷ್ಟು ಜನ ಇಷ್ಟು ನೀನು ಮಿನಿಸ್ಟ್ರ್ ಜೊತೆ ನಿಂತ್ಕೊಂಡು ಮಾತಾಡ್ತೀಯಾ, ಮೀಟಿಂಗಲ್ಲಿ ಹೋಗಿ ಕೂತ್ಕೊಂಡು ಮಾತಾಡ್ತೀಯಾ, ಈ ಥರ ವೇದಿಕೆಯಲ್ಲಿ ಫೋಟೋಗಳು ಹಾಕೊಂಡಾಗ ಅವ್ರಿಗೆ ಖುಷಿ ಆಗುತ್ತೆ, ನೀನು ಅವರೆಲ್ಲ ಜೊತೆಗೆ ಹೋಗಿತೀಯಾ, ನಮ್ಮ ಕಷ್ಟಗಳನ್ನು ಹಂಚ್ಕೋ, ಬೇಗ ಬೇಗ ನಮ್ಗೆ ಪರಿಹಾರ ಸಿಗ್ಬೋದೇನೋ ಅಂತ ಸಂತೋಷದಿಂದ ಮಾತಾಡ್ತಾರೆ. ಅದನ್ನು ಕೇಳಿಸ್ಕೊಳ್ಳಿಕ್ಕೆ ನಾನು ರೆಡಿ ಇರಬೇಕು. ಹೇಳ್ತಾರೆ, ಅಕ್ಕ ನಮಗೆ ಸಾಯಂಕಾಲ ಟೈಮ್ ಊಟ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ಹೊಟ್ಟೆ ತುಂಬ. ಯಾಕ್ರೆ, ಯಾಕೆ ಊಟ ಮಾಡೋಕ್ಕಾಗಲ್ಲ? ಹೊಟ್ಟೆ ತುಂಬ ಊಟ ಮಾಡಿ, ಯಾಕಂದರೆ ಹೆಣ್ಮಕ್ಳು ಬಾಣಂತಿಯರು ಆ್ಯಂಟಿನೆಟಲ್ ಕೇರ್, ಪೋಸ್ಟ್ನೆಟಲ್ ಕೇರ್ ತುಂಬ ಇಂಪಾರ್ಟೆಂಟು, ಅವರಿಗೆ ತುಂಬ ನ್ಯೂಟ್ರಿಷನ್ ಬೇಕು. ಮಗುಗೆ ಹಾಲು ಕುಡಿಸ್ತಾರೆ, ಗರ್ಭಿಣಿ ಆಗಿದ್ದಾಗ ಮಗುಗೆ ಎಕ್ಸ್ಟ್ರಾ ಫುಡ್ ಬೇಕು. ಇಲ್ಲ ಅಕ್ಕ ತುಂಬ ಕಷ್ಟ ಆಗುತ್ತೆ. ಯಾಕೆ ಕಷ್ಟ ಆಗುತ್ತೆ? ಸಾಯಂಕಾಲ ಎಲ್ಲ ನಾವು ರಿಸಸ್ಕೋಬೇಕು, ಮತ್ತು ಹೊರಗಡೆ ಹೋಗಬೇಕಾಗತ್ತೆ. ನೋಡಿ ಯಾವ ರೀತಿ ಅವ್ರಿಗೊಂದು ಉದ್ವೇಗ, ಮಾನಸಿಕ ಚಿಂತನೆ, ಇದನ್ನೆಲ್ಲ ಬೇರೆಯವರು ಅರ್ಥ ಮಾಡ್ಕೊಳ್ಳೋದು ತುಂಬ ಕಷ್ಟ. ಯಾಕೆ ಕಷ್ಟ ಆಗುತ್ತೆ? ದೀಪದ ಬೆಳಕೆ ಇಲ್ಲಕ್ಕ, ಸ್ವತಂತ್ರ ಬಂದು 76 ವರ್ಷ ಹೋಗ್ತಾ ಇದೆ, ದೀಪದ ಬೆಳಕನ್ನೇ ಕಂಡಿರದ ಎಷ್ಟೋ ಅರಣ್ಯವಾಸಿ ಕುಟುಂಬಗಳು ಇನ್ನೂ ಇದೆ ಅಂದರೆ ನೀವು ನಂಬ್ತೀರಾ? ಅವರ ಮಾನಸಿಕ ತಲ್ಲಣ, ಅವರ ದುಗುಡ ದುಮ್ಮಾನ ಯಾರು ಕೇಳ್ತಾರೆ? ಬಿಡುಗಡೆ ಯಾವಾಗ? ನಾನು ಇಲ್ಲಿ ಹೇಳ್ಕೊಂಡ್ರೆ ಬಿಡುಗಡೆ ಆಗುತ್ತಾ? ಇಲ್ಲ. ಆಗುತ್ತಾ? ಹಾಗಾಗಿ ನೈಟ್ ಅವರು ಊಟ ಮಾಡೋಕ್ಕೆ ಹೋಗಲ್ಲ. ಪ್ರಾಣಿಗಳ ಕಾಟ. ಒಂದು ಮಗು ಮನೆ ಮುಂದೆ ಕೂತಿದ್ದಂಥ ಮಗುವನ್ನೇ ಬಂದು ಕತ್ತಿ ಹಿಡಿದು ಚಿರತೆ, ನೈಸರ್ಗಿಕ ವಿಕೋಪಗಳು ಜಾಸ್ತಿ ಇಂಥ ಬುಡಕಟ್ಟುಗಳಲ್ಲಿ, ಆನೆ, ಹುಲಿ, ಚಿರತೆ, ತುಂಬ ದುಗುಡ ತಲ್ಲಣಗಳು. ಯಾಕಂದರೆ ಕಾಡಲ್ಲಿ ವಾಸ ಮಾಡ್ತಕ್ಕಂಥದ್ದು, ಬೆಳಕಿಲ್ಲ, ಮನೆಯಿಲ್ಲ.
ಈ ಥರದ ಪರಿಸ್ಥಿತಿಯಲ್ಲಿ ಅವರಿಗೆ ಪರಿಹಾರಗಳನ್ನು ಕೊಡಬೇಕಾದಂಥ ವ್ಯವಸ್ಥೆ ಬೇಕಲ್ಲ. ಅದಕ್ಕೆ ಅರಣ್ಯ ಇಲಾಖೆ ಗುರುತಿಸುತ್ತಾ ಕೊಳ್ಳೇಗಾಲ ತಾಲೂಕಿನ ಹಿರಿಯಾಂಬ್ಲ ಅಂತ ಒಂದು ಗ್ರಾಮದಲ್ಲಿ ರತ್ನಮ್ಮ ಅಂತ ಒಬ್ಬ ಮಹಿಳೆ, ಆನೆ ತನ್ನ ಮನೆ ಮುಂದೆ ಕೂತಿದ್ದಾಳೆ. ಹೀಗೆ ಒಂದು 4-5 ಗಂಟೆ ಟೈಮಲ್ಲಿ ಮನೆ ಮುಂದೆ, ಬೇರೆ ಎಲ್ಲೂ ಹೋಗಿಲ್ಲ ಅವಳು, ರತ್ನಮ್ಮ ಅಂತ. ಮನೆ ಮುಂದೆ ಗುಡಿಸಲು ಮುಂದೆ ಬಂದು ಕೂತಂತಹ ರತ್ನಮ್ಮನ್ನ ಹಾಗೆ ಬಂದು ಹೋಗಿದೆ. ಹೋಗುವಾಗ ಅವಳ ಕಾಲನ್ನು ಕಾಲ ಮೇಲೆ ತನ್ನ ಕಾಲಿಟ್ಟು ಹೋಗಿದೆ, ಕಾಲು ಮುರಿದು ಹೋಗಿದೆ. ಹಿರಿಯಂಬ್ಲ ಅಂತ ಸುಮಾರು 5-6 ವರ್ಷ ಆಗಿದೆ ಇವಾಗ ಕೊಳ್ಳೇಗಾಲ ತಾಲೂಕಲ್ಲಿ. ಆ ಕಾಲು ಮುರಿದೋಗಿದೆ. ತಾಯಿ ತಂದೆ ಇಲ್ಲ, ತಾಯಿ ಇದ್ದಾಳೆ, ಒಬ್ಬ ತಮ್ಮ ಇದ್ದಾಳೆ. ಆ ತಾಯಿ ವಯಸ್ಸಾಗಿದೆ. ಇವಳು ದುಡಿಯುವ ಹೆಣ್ಮಗಳು ರತ್ನಮ್ಮ. ಎರಡು ಕಾಲು ಮುರ್ಕೊಂಡು ಇವಾಗ ದುಡಿಮೆ ಇಲ್ಲ, ಮನೇಲಿ ಕೂತಿದ್ದಾಳೆ. ವಯಸ್ಸಾದ ತಾಯಿನೇ ಕೂಲಿ ಮಾಡಿ ಬಂದು ಅವಳಿಗೆ ನೋಡ್ಕೋಬೇಕು. ಅದ್ರ ಜೊತೆಗೆ ಆಸ್ಪತ್ರೆ ವ್ಯವಸ್ಥೆಯನ್ನು ಮಾಡಬೇಕು. ಹಾಸ್ಪಿಟಾಲಿಟಿ ಅನ್ನೋದ್ರ ಬಗ್ಗೆ ಅವರಿಗೆ ತುಂಬಾ ಅರಿವಿಲ್ಲ. ಸೊ ಹಾಗಾಗಿ ಅವಳಿಗೇನು ಹೇಳ್ತಾಳೆ ಅಂದರೆ, ನಾನು ಹೀಗೆ ಚಾಮರಾಜನಗರಕ್ಕೆ ಒಂದು ಅರಣ್ಯ ಮೀಟಿಂಗ್ ಇರುವಾಗ ಹೋಗಿದಾಗ ಓಡಿ ಬರ್ತಾಳೆ, ಕೈ ಮುಗಿತಾಳೆ, ಅಕ್ಕ ನಾನು ನೋಡಿದ್ದೀನಿ, ನೀವು ಸ್ವಲ್ಪ ನನ್ನ ಮಗಳಿಗೆ ಈ ಥರ ಆಗಿದೆ ಆನೆ ತುಳಿದು, ಇದು ಹೆಂಗೆ ದುಡ್ಡು, ಇದು ಅರಣ್ಯ ಇಲಾಖೆಗೆ ಸ್ವಲ್ಪ ಅಪ್ಲೈ ಮಾಡಬೇಕು, ತುಂಬ ಕಷ್ಟ ಆಗ್ತಿದೆ, ದುಡಿಯೋಕ್ಕಾಗ್ತಾಯಿಲ್ಲ, ಅವ್ರ ಖರ್ಚು ವೆಚ್ಚ ಎಲ್ಲ ಜಾಸ್ತಿ ಆಗ್ತಾಯಿದೆ, ಅವ್ರು ಏನು ಮಾಡಬೇಕು ಗೊತ್ತಿಲ್ಲ, ನಾನು ಇದಕ್ಕೆಲ್ಲ ಅರಣ್ಯ ಇಲಾಖೆಯಿಂದ ಪರಿಹಾರ ಇದೆ, ಅದನ್ನು ಅಪ್ಲೈ ಮಾಡಬೇಕು, ಈ ಥರ ಎಲ್ಲ ಮಾಡಬೇಕು ಅಂತ ಹೇಳುವಾಗ, ಹೌದಕ್ಕ ನಮಗೆ ಗೊತ್ತಿಲ್ಲ, ಇದೆಲ್ಲ ITDP integrated tribal development office ಇದೆ, ಹೌದಲ್ವ? ಸರ್ಕಾರ ಅವರಿಗಾಗಿಯೇ ಅವರಿಗೆ ಅರಿವು ಮೂಡಿಸ್ಲಿಕ್ಕೆ, ಅವರ ಅಭಿವೃದ್ಧಿ ಸರ್ವತೋಮುಖವಾದಂಥ ಅಭಿವೃದ್ಧಿಯನ್ನು ಮಾಡಲಿಕ್ಕೆ ಆ ಒಂದು ಆಫೀಸನ್ನು ಓಪನ್ ಮಾಡಿದೆ. ನಾನು ಇಲ್ಲಿ ಶಾಂತಾದೇವಿ ಮಾಳವಾಡ ಅವರ ಆ ತಾಯಿಯನ್ನು ಇಲ್ಲಿ ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಇಷ್ಟಪಡ್ತೀನಿ ಅಂದರೆ, ಅವತ್ತಿನ ದಿನಗಳಲ್ಲಿ ಶಾಂತಾದೇವಿ ಮಾಳವಾಡ ಅವರು ಹೇಳ್ತಾರೆ, ಯಾವಾಗ ಈ ಆದಿವಾಸಿಗಳ ಒಂದು ಅಭಿವೃದ್ಧಿ ಆಗಬೇಕಿದೆಯಲ್ಲ, ಯಾರಿಂದ ಸಾಧ್ಯ ಇಲ್ಲ. ಯಾವ ಒಂದು ಅಧಿಕಾರಿ, ಯಾವ ಒಂದು ರಾಜಕಾರಣಿಗಳು ಅವರ ಕಾಳಜಿಯನ್ನು, ಅವರ ಆತ್ಮವಿಶ್ವಾಸವನ್ನು, ಅವರ ನಂಬಿಕೆಯನ್ನು ಇಟ್ಟುಕೊಂಡು ಆಡಿಗಳಲ್ಲಿ, ಪ್ರದೇಶಗಳಲ್ಲಿ, ಬುಡಕಟ್ಟು ಏರಿಯಾಗಳಲ್ಲಿ ಕೆಲಸ ಮಾಡಲಿಕ್ಕೆ ಮುಂದಾಗ್ತಾರೋ, ಅವ್ರು ನಿಜವಾಗ್ಲೂ ಒಳ್ಳೇದು ಮಾಡಬೇಕು ಅಂತ ಮುಂದಾಗ್ತಾರೋ, ಆಗ ಮಾತ್ರ ಅಭಿವೃದ್ಧಿ ಸಾಧ್ಯ. ಜೊತೆಗೆ ಆದಿವಾಸಿಗಳಲ್ಲಿ ಶಿಕ್ಷಣ ಪಡೆದಂತಹ ಯುವಕ ಯುವತಿಯರು ಮುಂದೆ ಬಂದು ಹಲವಾರು ಡಿಪಾರ್ಟ್ಮೆಂಟ್ಗಳಲ್ಲಿ, ಇಲಾಖೆಗಳಲ್ಲಿ ಅವರ ಒಂದು ಕೆಲಸಗಳನ್ನು ಮಾಡಲಿಕ್ಕೆ ಸರ್ಕಾರ ಅವರಿಗೆ ಅನುಕೂಲಗಳನ್ನು, ಪ್ರೋತ್ಸಾಹಗಳನ್ನು ಮಾಡಿಕೊಟ್ಟಾಗ ಮಾತ್ರ ಅವರ ಈ ಥರದ ಬುಡಕಟ್ಟುಗಳ ಅಭಿವೃದ್ಧಿ ಮಾಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ಅವತ್ತೇ ಹೇಳಿದ್ದಾರೆ ಶಾಂತಾದೇವಿ ಮಾಳವಾಡ ಅವರು ತಮ್ಮ ಪುಸ್ತಕದಲ್ಲಿ ಬರೆದಿದ್ದಾರೆ. ಇದು ನಿಜ ಅಲ್ಲ. ನನಗೆ ಇತ್ತೀಚೆಗೆ ಅಂದರೆ ನಾನು ಶಿಕ್ಷಣ ಕಲಿತು ಈ ಥರ ಹಲವಾರು ಪುಸ್ತಕಗಳನ್ನು ಓದುವಾಗ ನನಗೆ ನೆನಪಾಗುತ್ತೆ. ಸೊ ಹಾಗಾಗಿ ಅವರ ಮನಸ್ಸಲ್ಲಿರ್ತಕ್ಕಂಥ ದುಗುಡ, ದುಮ್ಮಾನ, ತಲ್ಲಣಗಳಿಗೆ ಸಂಕೀರ್ಣವಾಗಿರ್ತಕ್ಕಂತಹ ಒಂದು ವ್ಯವಸ್ಥೆ ಕಡೆ ಬದುಕ್ತಕ್ಕಂಥದ್ದು ಅದು ಬಿಡುಗಡೆ ಆಗುತ್ತಾ ಅನ್ನೋದು ಬಹಳ ಮುಖ್ಯ. ಇನ್ನೊಂದು ಒಂದು ವಿಷಯ ನಾನು ಹೇಳ್ಬಿಟ್ಟು ವಿರಾಮ ಹೇಳ್ತೀನಿ. ಹೆಲ್ತ್ ಕಾನ್ಸೆಪ್ಟಿಗೆ ಬಂದಾಗ ಅವರಿಗೆ sickle cell anaemia and beta thalassemia ನಿಮಗೆಲ್ಲರಿಗೂ ಗೊತ್ತು. ಇದು ನನಗೂ ಸಹ ಗೊತ್ತಿರಲಿಲ್ಲ. ನಾನು ಅದರ ಒಳಗಡೆ ಕೆಲಸ ಮಾಡಿದಾಗ ನನಗೆ ಅನುಭವ ಆಯಿತು. ಇದು ಎಷ್ಟೋ ವರ್ಷಗಳ ಹಿಂದೆ ನಾನ್ ಟ್ರೈಬಲಲ್ಲೂ ಇದೆ ಮತ್ತು ಟ್ರೈಬಲಲ್ಲೂ ಇದೆ. ಆದರೆ ಟ್ರೈಬಲಲ್ಲಿ ಸ್ವಲ್ಪ ಜಾಸ್ತಿ ಇರೋದ್ರಿಂದ, ಯಾಕಂದರೆ ಅವರು ಒಳ ಸಂಬಂಧ ವಿವಾಹಗಳನ್ನು ಜಾಸ್ತಿ ಹಾಕ್ತಾರೆ. ಒಬ್ಬರಿಗೆ ಸಿಕಲ್ ಸೆಲ್ ಪಾಸಿಟಿವ್ SS ಇದ್ದರೆ ಅವರು SS ಜೊತೆನೇ ಮದುವೆ ಆಗ್ತಾರೆ, ಸಿಕಲ್ ಸೆಲ್ ಪಾಸಿಟಿವ್ ಜೊತೆನೇ ಮದುವೆ ಆಗ್ತಾರೆ, ರಕ್ತ ಸಂಬಂಧದ ಜೊತೆಲಿ ಮದುವೆ ಆಗ್ತಾರೆ. ಸೊ ಹಾಗಾಗಿ ಪಾಸಿಟಿವ್ ಪೇಷಂಟ್ಗಳು ಜಾಸ್ತಿ ಆಗ್ತಾರೆ. ಇದರಲ್ಲಿ ಚಿಲ್ಡ್ರನ್ಸ್ ಡೆತ್ ಜಾಸ್ತಿ ಆಗುತ್ತೆ, ಮತ್ತು ಆ್ಯಂಟಿನೆಟಲ್ ಕೇರ್ ಮತ್ತು ಪೋಸ್ಟ್ನೆಟಲ್ ಕೇರ್ ಡೆತ್ ಜಾಸ್ತಿ ಆಗುತ್ತೆ. ಸೊ ಇದಕ್ಕೆ ಆದಂಥ ಲಕ್ಷಣಗಳು ಬೇರೆ ಬೇರೆ ಥರ ಎಲ್ಲ ಇದೆ, ಅದನ್ನೆಲ್ಲ ನಾನು ಕೇಳ್ತೀನಿ. ಆದರೆ ICMR ಏನು ಹೇಳುತ್ತೆ, ಇದಕ್ಕೆ ಒಂದು ಯಾರಿಗೆ ಸಿಕಲ್ ಸೆಲ್ ಇದೆ ಅವರಿಗೆ ಅದು one of the genetic disease ಇದು, ಓಕೆನಾ. ಅದು ಅನುವಂಶೀಯವಾಗಿ ಅನುವಂಶೀಯವಾಗಿ ಇರ್ತಕ್ಕಂಥ ಕಾಯಿಲೆ. ಭಾರತಕ್ಕೆ ಅದು ಔಷಧಿನೇ ಬಂದಿಲ್ಲ ಇನ್ನೂ ಇಲ್ಲ. ಆದರೆ ಅದಕ್ಕೆ ಹೈಡ್ರಾಕ್ಸಿಯೂರಿಯಾ ಒಂದು ಟ್ಯಾಬ್ಲೆಟ್ಸ್ ಕೊಟ್ಟು ಅದನ್ನು ಒಂದು ಆರೋಗ್ಯಕರವಾಗಿ ಆ ಬ್ಲಡ್ ಸೆಲ್ಸ್ ಏನು ಅದು ಸಿಕಲ್ ಸೆಲ್ ಆಕಾರದಲ್ಲಿರುತ್ತಲ್ಲ, ಆ ಸಿಕಲ್ ಸೆಲ್ ಆಕಾರದಲ್ಲಿರ್ತಕ್ಕಂಥ ಬ್ಲಡ್ ಸೆಲ್ಸನ್ನು ಒಂದು ನೇರವಾಗಿ ಮಾಡಲಿಕ್ಕೆ ಒಂದು ಸ್ವಲ್ಪ ಅನುಕೂಲ ಮಾಡಲಿಕ್ಕೆ ಒಂದು ಹೈಡ್ರಾಕ್ಸಿಯೂರಿಯಾ ಟ್ಯಾಬ್ಲೆಟ್ಸ್ ಮಾತ್ರ ಮತ್ತು ಮಲ್ಟಿವಿಟಮಿನ್ಸ್ ಇತ್ಯಾದಿಗಳನ್ನ ಕೊಡಲಿಕ್ಕೆ ಸಾಧ್ಯ ಅಂತಕ್ಕಂಥದ್ದನ್ನು ICMR ಹೇಳುತ್ತೆ. ಆದರೆ ಅದ್ರ ಜೊತೆಗೆ ಏನು ಮಾಡಬೇಕಂದ್ರೆ ಅವರ ಹೆಲ್ತ್ ಸ್ಟೇಟಸ್ನ ನಾವು ಕಾಪಾಡ್ಕೋಬೇಕು ಅಷ್ಟೇ. ಅದು ಹೆಲ್ತ್ ಸ್ಟೇಟಸ್ನ ಹೇಗೆ ಕಾಪಾಡ್ಕೋಬೇಕು? ಅವರಿಗೆ ಮೂಲಭೂತವಾದಂಥ ಸೌಲಭ್ಯಗಳನ್ನು ನಾವು ಕೊಡಬೇಕು. ಆದರೆ ನಿಮಗೆ ಗೊತ್ತಿದೆಯಾ, ನಾಗರಹೊಳೆ ಭಾಗದ DB ಕುಪ್ಪೆ ಭಾಗದಲ್ಲಿ ನೋಡಿ ಎಲ್ಲರಿಗೂ ಟಾರ್ಪಲ್ ಮನೆಗಳು, ಅವ್ರ ತಲ್ಲಣಗಳು, ಅವರ ಬದುಕು. ಹಾಗಾದರೆ ಅವರು ಕುಡಿಲಿಕ್ಕೆ ನೀರೇ ಇಲ್ಲ, ಬದುಕು. ಆ ತಲ್ಲಣಗಳನ್ನು ನಾವು ಹೇಗೆ ಸರಿ ಮಾಡಲಿಕ್ಕೆ ಸಾಧ್ಯ? ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಇನ್ನೊಂದು ಮುಖ್ಯವಾದ ವಿಷಯಗಳನ್ನು ನಾನು ಹೇಳಿ ಮುಗಿಸ್ತೀನಿ. ಕರ್ನಾಟಕ ರಾಜ್ಯದಲ್ಲಿ ಈ ಆದಿವಾಸಿಗಳಿಗಿರ್ತಕ್ಕಂಥ ಒಂದು 50 ಬುಡಕಟ್ಟುಗಳಲ್ಲಿ ಏನು ಹೇಳಿದೆ, ಒಂದೇ ಬುಡಕಟ್ಟು ಬಹುಸಂಖ್ಯಾ ಒಂದು ಬಲವನ್ನು ಪಡ್ಕೊಂಡು ತನ್ನದೇ ಆದಂಥ ಒಂದು ಎಲ್ಲ ಸಾಮಾಜಿಕ, ರಾಜಕೀಯ, ಆರ್ಥಿಕ ಶಕ್ತಿಯನ್ನು ತೆಗೆದುಕೊಂಡಿದೆ. ಅದನ್ನು ಯಾವುದು ಒಂದು ಬುಡಕಟ್ಟು ಅಂತ ನಾನು ಹೇಳಿಕೆ ಇಲ್ಲಿ ವೇದಿಕೆಯಲ್ಲಿ ಇಷ್ಟಪಡಲ್ಲ. ಆದರೆ ನಿಮಗೆಲ್ಲರಿಗೂ ಗೊತ್ತಿದೆ, ಆ ಒಂದೇ ಒಂದು ಬುಡಕಟ್ಟು ಇಡೀ ಬುಡಕಟ್ಟುಗಳ ಒಂದು ವ್ಯವಸ್ಥೆ ಒಳಗಡೆಯನ್ನು ತನ್ನ ಮುಷ್ಟಿಯಲ್ಲಿ ಇಟ್ಕೊಂಡು ಕೂತಿದೆ. 14 MLAಗಳನ್ನು ಅದೊಂದೇ ಬುಡಕಟ್ಟು ಅನುಭವಿಸ್ತಾ ಇದೆ, 3 MPಗಳನ್ನು ಒಂದು ಅನುಭವಿಸ್ತಾ ಇದೆ, ಮತ್ತು IAS officer ಇರ್ತಕ್ಕಂಥದ್ದು ನಾವೊಂದು. ಆದರೆ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ ಅಂದರೆ, ನಮ್ಮ ದುಗುಡ ದುಮ್ಮಾನ, ನಾವು ಕಲಿತಂಥ ಶಿಕ್ಷಣ, ನಾವು ಪಡೆದಂಥ ನನ್ನ ತಲ್ಲಣಗಳು ಹೀಗೇ ಉಳ್ಕೊಳ್ಳುತ್ತಾ? ನನ್ಗೆ ಹೇಳ್ತಾರೆ, ಅಕ್ಕ ನೀನು ಇಷ್ಟು ಓದಿ ಇಡೀ ರಾಜ್ಯದಲ್ಲಿನೇ ಮೊಟ್ಟ ಮೊದಲು PhD ಮಾಡಿದಂತಹ ಮತ್ತು ವಾಲ್ಮೀಕಿ ಪ್ರಶಸ್ತಿ ಬೇರೆ ತೊಗೊಂಡಿದೀಯ ಇತ್ತೀಚೆಗೆ 2024ರಲ್ಲಿ ನೀನು, ಮತ್ತು ನಮಗೆಲ್ಲ ಹೆಮ್ಮೆ, ಎಲ್ಲ ಪೇಪರಲ್ಲಿ ಬರುತ್ತೆ, ನೀನೇ ಇಷ್ಟು ಓದಿದ್ಯಾ, ನಮ್ಮ ಮಕ್ಕಳನ್ನು ಎಜುಕೇಷನ್ ಮಾಡಿದರೆ ನಮಗೆ ವಿದ್ಯೆ ಮತ್ತು ಉದ್ಯೋಗ ಸಿಗುತ್ತೆ ಅಥವಾ ಮತ್ತೊಂದು ಸಿಗುತ್ತೆ ಅಂತ ನಮಗೆ ಯಾವ ಖಾತ್ರಿ ಇದೆ ಅಂತ ಈಗಲೇ ಅವರ ತಲ್ಲಣಗಳು ಎಷ್ಟೋ ಕಡೆ ದುಗುಡಗಳು ದುಮ್ಮಾನಗಳಿದೆ. ಸೊ ಇದು ಯಾರು ಇದಕ್ಕೆ ನಾವು ಸಾಮಾಜಿಕ ನ್ಯಾಯವನ್ನಾಗದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಎಲ್ಲರಿಗೂ ಸಮಬಾಳು ಸಮಪಾಲು ಅಂತ ನಾವು ಹೇಳ್ತೀವಲ್ಲ, ಸಮಬಾಳು ಸಮಪಾಲು ಸಿಗಲಿಕ್ಕೆ ಸಾಧ್ಯ ಆಗುತ್ತಾ? ಸೊ ಹಾಗಾಗಿ ನಾನು ಕೊನೆಯದಾಗಿ ಹೇಳ್ತಾ ಇದ್ದೀನಿ, ನಾವ್ಯಾವತ್ತೂ ನಮ್ಮ ಆತ್ಮಸ್ಥೈರ್ಯವನ್ನು ಕಳ್ಕೋಬಾರ್ದು. ನಾವೆಷ್ಟೇ ಆದ್ರೂ ನಾವು ಸಮಾಜದಲ್ಲಿ ಎಲ್ಲರಿಗೂ ನಮಗೂ ಬೇಕು ಅಂತಕ್ಕಂತಹ ಒಂದು ಹೋರಾಟವನ್ನು ನಾವು ಪದೇ ಪದೇ, ನಿನ್ನೆ ಅಕ್ಕ ಹೇಳ್ತಾ ಇದ್ರು, ನಾವು ಪದೇ ಪದೇ ಕಸ ಗುಡಿಸ್ತಾನೆ ಹೋಗಬೇಕು. ಸೊ ಹಾಗಾಗಿ ನಾನು ಹೆಚ್ಚು ಶಿಕ್ಷಣದಲ್ಲಿ ಇದುವರೆಗೆ ನಾನು 34 ಮಕ್ಕಳನ್ನು ಪದವಿ, ಡಿಗ್ರಿ, PUCಯಲ್ಲಿ ಮೈಸೂರು ಚಾಮರಾಜನಗರದಲ್ಲಿ ಓದಿಸೋ ಪ್ರಯತ್ನ ಮಾಡ್ತಾಯಿದ್ದೀನಿ. 4 ಮಕ್ಕಳನ್ನು, ನಮ್ಮ ಮಕ್ಕಳನ್ನು PhD ಮಾಡಿಸ್ತಾ ಇದ್ದೀನಿ. ಅದರಲ್ಲಿ 2 ಮಕ್ಕಳು ಈಗ ಆಲ್ರೆಡಿ ಕೀರ್ಮಿದಿ ಮತ್ತು ಬಿಂದು ಮತ್ತು ಕಲ್ಪನಾ, 3 ಜನ ಮಕ್ಕಳು ಆಲ್ರೆಡಿ PhD ಮುಗಿಸಿದ್ದಾರೆ. ಸೊ ಹೀಗಾಗಿ ಎಜುಕೇಷನಲ್ಲಿ ನಾವು ಸ್ವಲ್ಪ ಮುಂದೆ ಬರಬೇಕು, ಆದಷ್ಟು ನಮ್ಮ ಸೌಲಭ್ಯಗಳನ್ನು ಕೇಳ್ಕೋಬೇಕು. ಇತ್ತೀಚೆಗೆ ನಮ್ಮ ಸರ್ಕಾರದ ವತಿಯಿಂದ ವಿಧಾನಸೌಧವನ್ನು ಮುಟ್ಟುವಂಥ ಪರಿಸ್ಥಿತಿ ನಮ್ಗೆ ಆಯಿತು ಇವಾಗ. ಯಾಕಂದರೆ 2013-14ರಲ್ಲಿ ಸ್ವಲ್ಪ ಟಚ್ ಆಯಿತು. ಈಗ ನಾವು ಸ್ವಲ್ಪ ಆದಿವಾಸಿಗಳು, ಅರಣ್ಯವಾಸಿಗಳು ಆ ಒಂದು ವಿಧಾನಸೌಧದಲ್ಲಿ ಹೋಗಿ ಕೂತ್ಕೊಂಡು ಸ್ವಲ್ಪ ಮಾತಾಡುವಂಥ ವ್ಯವಸ್ಥೆಯನ್ನು ಕಲ್ಪಿಸ್ಕೊಟ್ರು ಸ್ವಲ್ಪ. ಸೊ ಹಾಗಾಗಿ ನಮ್ಮ ಸಮಸ್ಯೆಗಳು, ನಮ್ಮ ತಲ್ಲಣಗಳು, ನಮ್ಮ ಒಂದು ದುಗುಡವನ್ನು ನಾವು ಹೇಳ್ಕೊಂಡಾಗ ಇತ್ತೀಚೆಗೆ ಹಲವಾರು ಹಾಡಿಗಳಲ್ಲಿ ಬೆಳಕು ಬುಳಕವನ್ನು ಕಂಡಿದೆ, ಬರ್ತಾ ಇದೆ. ಸೊ ಹಾಗಾಗಿ ಒಂದೇ ಒಂದು ನಮ್ಮ ಆಲೂಗೆಡ್ಡೆ ರಂಗ ಹೇಳಿದ ಒಂದು ಮಾತನ್ನು ನಾನು ಹೇಳಿ ಮುಗಿಸ್ತೀನಿ. ದೇಕೋ ಸ್ವಾಮಿ, ಇದು ಎಂಥ ಮನೆಯ ಕಟ್ಟಿರ್ದು ರೀ, ಆ ಲ್ಯಾಂಡರ್ ಬಿ ಮನೆಯವ, ನಾನು ಹೋಗೋದಿಲ್ಲೇ, ಅದು ಮನೆಯೇ ಮಾತಾಡ್ದುರ್ದೆ, ಮನೆ ಮಾತಾಡೋದಿದೆ, ನಾವು ಒಳಗಡೆ ಹೋಗೋದಿಲ್ಲ ಸ್ವಾಮಿ, ಬಿದ್ದೋಗುತ್ತದೆ, ನಾ ಈ ಗುಳ್ಳಿನಾಗೆ ಮಲ್ಕೊಳ್ಳೋದು. ಅಂದರೆ ನಮ್ಮ ಸಮಾಜದಲ್ಲಿ, ನಮ್ಮ ಸರ್ಕಾರದಲ್ಲಿ ಲ್ಯಾಂಡರ್ ಬಿ ಮನೆ ಅಂತ ಒಂದು ಕಟ್ಕೊಟ್ರು, ಅದು 1 ಲಕ್ಷ 2 ಲಕ್ಷದ ಒಳಗಡೆ ಯಾವ RCC ಮನೆ ಕಟ್ಟಲಿಕ್ಕೆ ಸಾಧ್ಯ ಅಲ್ವಾ? ಸೊ ಅದೆಲ್ಲ ಮಳೆ ಬಂತು ಜೋರಾಗೆಲ್ಲ ಬಿದ್ದೋಯ್ತು. ಅದನ್ನು ಕಣ್ಣಾರೆ ಕಂಡರು, ಅದು ತುಂಬ ಭಯ ಆಯಿತು ಅವ್ರಿಗೆ, ತುಂಬ ತಲ್ಲಣ ಆಯಿತು. ಸೊ ಅದೇನಾಯಿತು, ಬಿದ್ದೋದಾಗ ಆ ಮನೆ ಒಳಗಡೆ ಹೋಗೋ ಸಾಹಸನೇ ಬೇಡ ಅಂತ, ನಮ್ಮ ಗುಳ್ಳೆ ಸಾಕು ಅಂತ ಆ ಆಲೂಗೆಡ್ಡೆ ರಂಗ ಅಂದರೆ, ಆಲೂಗೆಡ್ಡೆ ಅಂದರೆ ನಮ್ಮ ಆದಿವಾಸಿಗಳು ಪ್ರಾಣಿ ಪಕ್ಷಿಗಳ ಹೆಸರುಗಳನ್ನೇ ಜಾಸ್ತಿ ಇಟ್ಕೊಳ್ಳೋದು, ಅವ್ರ ಕುಲ ಗೋತ್ರ ಎಲ್ಲ ಪ್ರಾಣಿ ಪಕ್ಷಿಗಳ ಹೆಸರುಗಳನ್ನೇ ಇಟ್ಕೊಂಡು ಬದುಕುವಂಥ ಜನ. ಸೊ ಹಾಗಾಗಿ ಅವನು ನಾನು ಹೋಗಲ್ಲಪ್ಪ, ಮನೆ ಮಾತಾಡುತ್ತಂದರೆ ಎಕೋ ಬರುತ್ತಾ, ಚಿಕ್ಕ ಮನೆ ಎಕೋ ಬರುತ್ತೆ, ಅವನಿಗೆ ಮಾತಾಡ್ದಂಗೆ ಆಗುತ್ತೆ. ಮನೆ ಮಾತಾಡೋದು ನೀವು ಕಂಡಿದ್ರ್ಯಾ, ನಾವು ಹೋಗೋದಿಲ್ಲೇ ಅಂತ ಅವನು ಆ ಥರ ಅಂದರೆ ತಮಾಷೆಯಾಗಿ ಅವನು ಈ ಥರ ಹೇಳಿದಂಥದ್ದನ್ನು ನಾವು ಅದನ್ನು ಸೂಕ್ಷ್ಮವಾದ ಎಳೆಗಳನ್ನು ನಾವಿಲ್ಲಿ ಗುರುತಿಸಬೇಕಾಗುತ್ತೆ. ಅವರ ವ್ಯವಸ್ಥೆಗಳನ್ನು ಹೆಂಗೆ, ಅವ್ರ ತಲ್ಲಣಗಳು ಹೇಗಿದೆ, ಇಂಥದನ್ನೆಲ್ಲ ಗುರುತಿಸಿ ನಾವು ಮಾಡುವಂಥ ವ್ಯವಸ್ಥೆ. ಈ ಎಲ್ಲ ಈ ಒಂದು ಸೆಮಿನಾರ್ಗಳು, ಸಂಕಿರಣಗಳು ನೀವೆಲ್ಲ ಒಂದು ಸ್ವಲ್ಪ ನೋಟಿಸ್ ಮಾಡಬೇಕು. ಇಂಥದ್ದೆಲ್ಲ ಸರ್ಕಾರಕ್ಕೆ ನಮ್ಮ ಬದುಕುಗಳನ್ನ ಕಟ್ಕೊಳ್ಳೋಕ್ಕೆ, ಬಿಡುಗಡೆಯನ್ನು ಮಾಡಲಿಕ್ಕೆ ದಾರಿ ಮಾಡಿಕೊಟ್ಟಕ್ಕೆ ತುಂಬ ಸಂತೋಷ ಆಗುತ್ತೆ, ವ್ಯವಸ್ಥೆ ಆಗುತ್ತೆ. ಆ ಜೊತೆಗೆ ನಾನು ರಂಗಾಯಣಕ್ಕೆ ತುಂಬ ಹೃದಯದ ಒಂದು ಧನ್ಯವಾದಗಳನ್ನ ತಿಳಿಸ್ತಿದ್ದೀನಿ. ಯಾಕಂದರೆ ಅರಿವು ನಮಗೆ ತುಂಬ ಬಹಳ ಮುಖ್ಯ. ಆ ರಂಗಾಯಣದ ಮೂಲಕ ಒಂದಷ್ಟು ಮಾಹಿತಿಗಳು ಹೆಚ್ಚೆಚ್ಚು ಮಾಡಲಿಕ್ಕೆ ಮತ್ತು ಸಂಸ್ಕೃತಿಯನ್ನು ಬೆಳೆಸಲಿಕ್ಕೆ, ಅವರ ಒಂದು ತಲ್ಲಣ ದುಗುಡ ದುಮ್ಮಾನಗಳನ್ನು ಹೋಗ್ಲಾಡಿಸ್ಲಿಕ್ಕೆ ಸಹಾಯ ಆಗುತ್ತೆ. ನನ್ನನ್ನು ಇಲ್ಲಿ ಕರೆದು ಆದಿವಾಸಿ ಮಹಿಳೆಗೆ ಒಂದಷ್ಟು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೇನೆ. ನಮಸ್ಕಾರ.